ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಕರ್ನಾಟಕ ಕೃಷಿ ಮಾರುಕಟ್ಟೆಯ ತೊಗರಿ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಿನಾಂಕ 26 ಡಿಸೆಂಬರ್ 2025 ಕರ್ನಾಟಕ ಮಾರುಕಟ್ಟೆಗೆ ಸಂಬಂಧಿಸಿದ ತೊಗರಿ ಬೆಲೆಗಳ ವಿವರಣೆಯನ್ನು ನೋಡ್ತಾ ಇದ್ವಿ. ಮೊದಲನೇದಾಗಿ ಕಲಬುರಗಿ ಮಾರುಕಟ್ಟೆಯಲ್ಲಿ ತೊಗರಿ 1775 ಚೀಲಗಳು ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 5568, ಹೆಚ್ಚಿನ ಬೆಲೆ 7623, ಮಧ್ಯಸ್ಥ ಬೆಲೆ 6719. ಕೊಟ್ಟೂರು ಮಾರುಕಟ್ಟೆಯಲ್ಲಿ ತೊಗರಿ 4909 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 6310, ಮಧ್ಯಸ್ಥ ಬೆಲೆ 5969 ರೂಪಾಯಿ ಇದೆ. ಕೊಪ್ಪಳ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 4670, ಹೆಚ್ಚಿನ ಬೆಲೆ 6110, ಮಧ್ಯಸ್ಥ ಬೆಲೆ 5449. ಗದಗ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲ್ಗೆ ಕಡಿಮೆ ಬೆಲೆ 5489, ಹೆಚ್ಚಿನ ಬೆಲೆ 5905, ಮಧ್ಯಸ್ಥ ಬೆಲೆ 5707. ಚಿಂಚೋಳಿ ಮಾರುಕಟ್ಟೆಯಲ್ಲಿ 2030 ತೊಗರಿ ಚೀಲಗಳು ಟೆಂಡರಿಂಗ್ ಆಗಿದೆ. ಕಡಿಮೆ ಬೆಲೆ 6600, ಹೆಚ್ಚಿನ ಬೆಲೆ 6800, ಮಧ್ಯಸ್ಥ ಬೆಲೆ 6700. ತಾಳಿಕೋಟೆ ಮಾರುಕಟ್ಟೆಯಲ್ಲಿ ತೊಗರಿ 3335 ತೊಗರಿ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 5009, ಹೆಚ್ಚಿನ ಬೆಲೆ 7229, ಮಧ್ಯಸ್ಥ ಬೆಲೆ 7652. ದಾವಣಗೆರೆ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 5836, ಹೆಚ್ಚಿನ ಬೆಲೆ 5855, ಮಧ್ಯಸ್ಥ ಬೆಲೆ 5846 ರೂಪಾಯಿ ಇದೆ. ಬಳ್ಳಾರಿ ಮಾರುಕಟ್ಟೆಯಲ್ಲಿ ತೊಗರಿ 1863 ತೊಗರಿ ಚೀಲಗಳು ಟೆಂಡರಿಂಗ್ ಆಗಿದೆ. ಕಡಿಮೆ ಬೆಲೆ 1455, ಹೆಚ್ಚಿನ ಬೆಲೆ 7419, ಮಧ್ಯಸ್ಥ ಬೆಲೆ 6745. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 5500 ರೂಪಾಯಿಂದ ಹೆಚ್ಚಿನ ಬೆಲೆ 7390, ಮಧ್ಯಸ್ಥ ಬೆಲೆ 6800. ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ತೊಗರಿ 1591 ತೊಗರಿ ಚೀಲಗಳು ಟೆಂಡರಿಂಗ್ ಆಗಿದೆ. ಕಡಿಮೆ ಬೆಲೆ 2708, ಹೆಚ್ಚಿನ ಬೆಲೆ 7181, ಮಧ್ಯಸ್ಥ ಬೆಲೆ 6734. ಭಾಲ್ಕಿಯ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 6000, ಹೆಚ್ಚಿನ ಬೆಲೆ 7211, ಮಧ್ಯಸ್ಥ ಬೆಲೆ 6702. ಬೀದರ್ ಮಾರುಕಟ್ಟೆಯಲ್ಲಿ 3200 ರೂಪಾಯಿಂದ ಹೆಚ್ಚಿನ ಬೆಲೆ 7281, ಮಧ್ಯಸ್ಥ ಬೆಲೆ 6579.
ಮಾನ್ವಿ ಮಾರುಕಟ್ಟೆಯಲ್ಲಿ ತೊಗರಿ 338 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 6700 ರೂಪಾಯಿಯಿಂದ ಹೆಚ್ಚಿನ ಬೆಲೆ 7000, ಮಧ್ಯಸ್ಥ ಬೆಲೆ 6904. ಮುಧೋಳ ಮಾರುಕಟ್ಟೆಯಲ್ಲಿ 6300ರಿಂದ 6700 ರೂಪಾಯಿ ಇದೆ. ಮಧ್ಯಸ್ಥ ಬೆಲೆ 6500. ರಾಮದುರ್ಗ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 3109, ಹೆಚ್ಚಿನ ಬೆಲೆ 6799, ಮಧ್ಯಸ್ಥ ಬೆಲೆ 6500. ರಾಯಚೂರು ಮಾರುಕಟ್ಟೆಯಲ್ಲಿ ತೊಗರಿ 8009 ತೊಗರಿ ಚೀಲಗಳು ಟೆಂಡರಿಂಗ್ ಆಗಿದೆ. ಕಡಿಮೆ ಬೆಲೆ 6089, ಹೆಚ್ಚಿನ ಬೆಲೆ ಗರಿಷ್ಠ ರೇಟು 7426 ರೂಪಾಯಿ ಇದೆ. ಮಧ್ಯಸ್ಥ ಬೆಲೆ 7060. ರಾಯಚೂರು ಮಾರುಕಟ್ಟೆಯಲ್ಲಿ ಬಿಳಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 6057, ಹೆಚ್ಚಿನ ಬೆಲೆ 7000 ಇದೆ. ಲಿಂಗಸೂಗೂರು ಮಾರುಕಟ್ಟೆಯಲ್ಲಿ 10,298 ತೊಗರಿ ಚೀಲಗಳು ಟೆಂಡರಿಂಗ್ ಆಗಿದೆ ಅತ್ಯಧಿಕ ಪ್ರಮಾಣದಲ್ಲಿ. ಕಡಿಮೆ ಬೆಲೆ 6300 ರೂಪಾಯಿಂದ ಹೆಚ್ಚಿನ ಬೆಲೆ ರಿಕಾರ್ಡ್ ರೇಟ್ ಇದೆ 7750 ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಮಧ್ಯಸ್ಥ ಬೆಲೆ 7000 ರೂಪಾಯಿ ಇದೆ. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ 1876 ತೊಗರಿ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 1839, ಹೆಚ್ಚಿನ ಬೆಲೆ 5945, ಮಧ್ಯಸ್ಥ ಬೆಲೆ 5609. ವಿಜಯಪುರ ಮಾರುಕಟ್ಟೆಯಲ್ಲಿ 1334 ತೊಗರಿ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 6492, ಹೆಚ್ಚಿನ ಬೆಲೆ 6777, ಮಧ್ಯಸ್ಥ ಬೆಲೆ 6500. ಸಿಂಧನೂರು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಹಾಗೂ ಎಲ್ಲ ಬೆಲೆ 6900 ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಹರಪನಹಳ್ಳಿ ಮಾರುಕಟ್ಟೆಯಲ್ಲಿ 5620ರಿಂದ ಹೆಚ್ಚಿನ ಬೆಲೆ 6200, ಮಧ್ಯಸ್ಥ ಬೆಲೆ 6065. ಒಟ್ಟಾರಾಗಿ ತೊಗರಿ ಬೆಲೆಗಳನ್ನು ನಾವು ನೋಡಿದರೆ ಅತ್ಯಧಿಕ ರೇಟು 7700 ರೂಪಾಯಿವರೆಗೂ ಗರಿಷ್ಠ ರೇಟ್ ಅನ್ನೋದು ನಡೆದಿದೆ. ಸರಾಸರಿ ರೇಟು ತೊಗರಿ 7000 ರೂಪಾಯಿ ರೇಟ್ ಅನ್ನೋದು ಇದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ತೊಗರಿ ಬೆಲೆಗಳ ವಿವರಣೆ.
ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಕ್ಷಣದಲ್ಲಿ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋ ತಲುಪುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.